ಹಲೋ ಗುರು, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಹತ್ರ Digitek ಅವರ ಕ್ಯಾಮ್ರಾ ಇದೆ. ಸೊ ಈ ಕ್ಯಾಮ್ರಾ ಬಂದ್ಬಿಟ್ಟು ಸ್ಪೆಷಲಿ ರೈಡರ್ಸ್ ರೈಡರ್ಸ್ಗೋಸ್ಕರ. ಸೊ ಈ ಫುಲ್ ನೇಮ್ ಬಂದು ಈ ಕ್ಯಾಮ್ರಾ ಹೆಸರು Digitek GoCam ಕ್ಯಾಪ್ಚರ್ ಇಟ್ ಆಲ್ by Digitek D A C one zero one. Unbox ಮಾಡೋಣ ಅಂತ ಇದ್ರಿ ಇದನ್ನ. ಸೊ ಇದ್ರ ಫೀಚರ್ಸ್ ಏನೇನಿದೆ ಅಂತ ಹೇಳಿದ್ರೆ, ವೈಫೈ ಕನೆಕ್ಟಿವಿಟಿ ಇದೆ, ಟೂ ಬ್ಯಾಟ್ರೀಸ್ ಇದೆ, forty eight mega pixel camera ಇದು, video recording, water proof by hundred feet, dual screen ಇದೆ, front and back, supporting one twenty eight G B memory card ಇದೆ, H D M I output ಇದೆ, ಮತ್ತು ಮೈಕ್ರೋ ಮೈಕ್ ಇದೆ, ಇನ್ಬಿಲ್ಟಲ್ಲೇ ಇದೆ, ಅವ್ರು ಎಕ್ಸ್ಟ್ರಾ ಕೊಟ್ಟಿರ್ತಾರೆ ಇದಕ್ಕೆ. ಟೂ ಟೂ ಬ್ಯಾಟ್ರೀಸ್ ಇದೆ, three point five zero M H battery ಇದೆ ಎರಡು. ಸೊ ಇದ್ರ ಪ್ರಕಾರ ಇದರಲ್ಲಿ ಎಚ್ ಡಿ ಐ ಕ್ಯಾಮ್ರಾ ಇದರಲ್ಲಿ ಏನೇನಿದೆ ಅಂತ ಫೀಚರ್ಸ್ ಒಂದು ಸ್ವಲ್ಪ ಹಾಗೆ ವ್ಯೂ ಮಾಡ್ಕೊಂಬರೋಣ. ಸೊ ಇದರಲ್ಲಿ ಆಲ್ಮೋಸ್ಟ್ ನಮಗೆ one two three four five six seven eight nine ten eleven twelve thirteen fourteen fourteen accessories ಇದೆ. ಇದರಲ್ಲಿ ಆಲ್ಮೋಸ್ಟ್ ನಮಗೆ ರೈಡಿಂಗ್ ಏನು ಬೇಕೋ ಪ್ರತಿಯೊಂದು ಇದೆ. ಸೊ ನಾವು ಎಕ್ಸ್ಟ್ರಾ ಏನು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸ್ಟಾರ್ಟಿಂಗ್ ವ್ಲಾಗರ್ಸ್ಗೆ ಇಲ್ಲಾಂದರೆ ರೈಡರ್ಸ್ಗೆ ಇದು ಬೆಟರ್ ಅಂತ ನಾನು ಹೇಳ್ಬೋದು, ಸಜೆಸ್ಟ್ ಮಾಡ್ಬೋದು. ಸೊ ಇವಾಗ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಅಟ್ ಲಾಸ್ಟಲ್ಲಿ ನಾನು ಎಷ್ಟಿದೆ ಇದ್ರ ಪ್ರೈಸು, ಏನು ಆಫರ್ಸ್ ಏನಿದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾನು ಸ್ಟಾರ್ಟ್ ಮಾಡೋಕೆ ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬು ಬೆಲ್ ಐಕನ್ ಪ್ರೆಸ್ ಮಾಡಿ. ನನ್ನ ಚಾನಲ್ ನೇಮ್ ಬಂದು vacation three ninety X. First class ಆಗಿದೆ ಪ್ಯಾಕಿಂಗ್ ಮಾತ್ರ, ಕ್ವಾಲಿಟಿನೂ ಹಂಗೆ ಕೊಟ್ಟಿದ್ದಾರೆ ನೋಡಿ ಯಾವ ಥರ ಇದೆ, ಏನೇನು ಆಪ್ಷನ್ಸ್ ಇದೆ ಅಂತ ಒಂದ್ಸತಿ ಇದರಲ್ಲಿ ಮೆನು ಏನೇನಿದೆ ಅಂತ. ಸ್ವಲ್ಪ ಬಾಕ್ಸ್ ತಿಕ್ಕಾಗಿದೆ, ಹಾರ್ಡಾಗಿದೆ ಓಪನ್ ಮಾಡೋಕ್ಕೆ. ಪ್ಯಾಕೇಜ್ ಅಂತೂ ತುಂಬ ಸ್ಟ್ರಾಂಗಾಗಿ ಮಾಡಿದ್ದಾರೆ. ಸೊ ಬ್ಯಾಕ್ ಸೈಡ್ ಓಪನ್ ಇದೆ, ನಾನು ಫ್ರಂಟ್ ಅಂದ್ಕೊಂಡಿದ್ದೆ. ಸೊ ಎಲ್ಲ ಕಡೆ ಕವರಿಂಗ್ ಆಗಿದೆ ಇವ್ರದ್ದು.
ವಾ, ಸೂಪರ್ ಆಗಿದೆ ಬಾಕ್ಸ್ ಮಾತ್ರ. ಜಸ್ಟ್ ಚೆಕ್ ಮಾಡಿ ಬಾಕ್ಸ್ ಕ್ವಾಲಿಟಿ ಯಾವ ಥರ ಇದೆ ಅಂತ. ಕ್ಯಾರಿ ಮಾಡೋಕ್ಕೂ ಸೂಪರಾಗಿದೆ. ಸೊ ಇದರಲ್ಲಿರೋ ಐಟಮ್ಸ್ ನೋಡ್ಬೋದು ನೀವು. ಈ ಕ್ಯಾಮ್ರಾ ಬಂದು ಆಲ್ಮೋಸ್ಟ್ ವಾಟರ್ ಪ್ರೂಫ್ ಕೇಸಲ್ಲೇ ಇನ್ಕ್ಲೂಡ್ ಮಾಡಿದ್ದಾರೆ. ಕ್ಯಾಮ್ರಾ ಈ ಥರ ಇದೆ ನೋಡಿ, ಸೂಪರ್ ಆಗಿದೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಇದ್ರದ್ದು. ಸೊ ಇದ್ರ ಜೊತೆಗೆ ನಮಗೆ ಬ್ಯಾಟ್ರಿ ನೋಡಿ, ಬ್ಯಾಟ್ರಿ ಕೊಟ್ಟಿದ್ದಾರೆ, mount, locker, phone helmet holder. ಇದು ಬೈಕಿಗೆ ಎಕ್ಸ್ಟ್ರಾ ಲೈಕ್ ಲಾಕ್ ಮಾಡ್ಕೊಳ್ಳೋ ಸಿಸ್ಟಮ್ಸ್ ಇದೆ ಇದರಲ್ಲಿ, ಬೈಕಿಗೆ ಫಿಟ್ ಮಾಡಿಕೊಂಡು. ಸೊ ಇದು ಬಂದು ಇದು ಮೈನ್ ಆ್ಯಕ್ಚುಲಿ. ಇದು ಬಂದು ನಾವು ಯಾವಾಗ ರೈನ್ ಇರುತ್ತೆ ಆ ಟೈಮಲ್ಲಿ ವಾಟರ್ ಪ್ರೂಫಿಂಗ್ ಹಾಕೊಂಡ್ರೆ ಬೆಟ್ರು. ಇದು ರೈಡಿಂಗ್ ಟೈಮಲ್ಲಿ ಇದನ್ನ ಹಾಕೊಂಡ್ರೆ ಬೆಟರ್ ನಮಗೆ. ಸೊ ಇದರಲ್ಲಿ ಪ್ರೆಸ್ಸಿಂಗ್ ಬಟನ್ಸ್ದು ಎಲ್ಲ ಸಿಸ್ಟಮ್ಸ್ ಇದೆ. ಅದು ಬಿಟ್ಟರೆ next H D M I cable ಇದೆ, ಇನ್ಸೈಡ್ ಹೆಲ್ಮೆಟ್ ಮೈಕ್ರೋ ಮೈಕ್ ಇದೆ. ಸೊ ಇದು tape, charging cable, belts, finally menu. ಒಂದು ಸತಿ ಮೆನು ಕಡೆ ನೋಡ್ಕೊಂಬರೋಣ ಏನೇನಿದೆ ಇದು. ಸೊ ಇದರಲ್ಲಿ ಬಟನ್ ಆಪ್ಷನ್ನು ಯಾವ್ದು ಪ್ರೆಸ್ ಮಾಡೋದು, ಸ್ಟಾರ್ಟ್ ಬಟನ್ ಎಲ್ಲ ಕೊಟ್ಟಿದ್ದಾರೆ. ಸೊ ನೀವು ಒಂದು ಸತಿ ಇದನ್ನ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಮೈಕ್ರೋಫೋನ್ ಲಾಸ್ಟಲ್ಲಿದೆ. ಸೊ ಇವಾಗ ಸೊ ಬನ್ನಿ ಫ್ರೆಂಡ್ಸ್, ಕ್ಯಾಮ್ರಾ ಓಪನ್ ಮಾಡೋಣ. ಸೊ ಕ್ಯಾಮ್ರಾ ಮಾತ್ರ ಸೂಪರಾಗಿದೆ ನೋಡೋಕ್ಕೆ, ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು. ಸೊ ಇದು ಬಂದು ನಮಗೆ ಫೈಬರಲ್ಲಿ ಬರುತ್ತೆ, ಚೆಕ್ ಮಾಡ್ಬೋದು ಒಂದು ಸತಿ. ಬೇಕಿದ್ರೆ ಈ ಸ್ಟಿಕ್ಕರ್ನ ತೆಗಿಬೋದು. ಸೊ ಕ್ಯಾಮ್ರಾ ತೆಗಿಯೋಣ ಸ್ಟಿಕ್ಕರು. ಇದು ಆ್ಯಕ್ಚುಲಿ ಇಲ್ಲಿ ಸ್ಕ್ರೀನ್ ಗಾರ್ಡ್ ಇದೆ. ಸೊ ಅದನ್ನ ಬೇಕಾದರೆ ರಿಮೂವ್ ಮಾಡ್ಕೊಬೋದು ನಾವು, ನಾನು ಆಮೇಲೆ ತೆಗಿತೀನಿ. ಸೊ ಇದನ್ನ ಆನ್ ಮಾಡೋಣ ಒಂದು ಸತಿ ಈಗ. ಸೊ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ. No S D card, like no card ಅಂತ ಇದೆ, ನಾವು ಕಾರ್ಡ್ ಹಾಕ್ಕೊಬೇಕಾಗುತ್ತೆ. ಸೊ ಇದೆಲ್ಲ ಸೆಟ್ಟಿಂಗ್ಸ್ ಯಾವ್ಯಾವ ರೀತಿ, ಮತ್ತು ಇಲ್ಲಿ ಆಪ್ಷನಲ್ ಬಟನ್ ಇರುತ್ತೆ. ಸೊ ಫ್ರಂಟು ಬ್ಯಾಕ್ ಇಲ್ಲಾಂದರೆ ಚೇಂಜಿಂಗ್ ಮೋಡ್ ಎಲ್ಲ ಇದರಲ್ಲಿದೆ.
ಸೊ ನಾವು ಎಲ್ಲೆಲ್ಲಿ ಇದು ಲೈಕ್ ಪ್ರೋ ಈ ಆಪ್ಷನ್ ಬಂದು ಪ್ರೊಜೆಕ್ಟರ್ ಟೈಪು. ಸೊ ನಾವು ಇವಾಗ ಪ್ರೊಜೆಕ್ಟರ್ ಥರ ಯೂಸ್ ಮಾಡೋದು ಅಂದರೆ ಮಾಡ್ಕೊಬೋದು. ಮತ್ತು ಫೋಟೋಸ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಆಪ್ಷನ್ ಇದೆ, ಟೈಮ್ ಲ್ಯಾಪ್ಸ್ ಇದೆ, ಸ್ಲೋ ಮೋಷನ್ ಇದೆ, ಶಾರ್ಟ್ ವಿಡಿಯೋಸ್ ಇದೆ, ಅಂಡರ್ ವಾಟರ್ ವಿಡಿಯೋ ಮೋಡ್ ಇದೆ, ಡ್ರೈವಿಂಗ್ ಮೋಡ್ ಇದೆ. ಇದು driving mode actually, photo mode, photo time lapse ಇದೆ. ಸೊ ಈ ಥರ ಆಪ್ಷನ್ಸ್ ಇರುತ್ತೆ. ಸೊ ಒಂದು ಸತಿ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಇದಕ್ಕೆ ಎಸ್ ಡಿ ಕಾರ್ಡ್ ಹಾಕಬೇಕಾಗಿದೆ ನಾವು. ಇದರಲ್ಲಿ ಟಚ್ ಸ್ಕ್ರೀನ್ ಆಪ್ಷನ್ಸು ಇದೆ. ಸೊ ನೀವು ಟಚ್ಚಲ್ಲೂ ಕೂಡ ಯೂಸ್ ಮಾಡ್ಕೊಬೋದು ಇದನ್ನ. ಸೊ ನೋಡೋದಾದರೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಸೂಪರ್ವಾಗಿದೆ. ಇದನ್ನ ಸ್ಟಾರ್ಟಿಂಗ್ ಬಯರ್ಸ್ಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಸ್ಟಾರ್ಟಿಂಗ್ ಬಯರ್ಸ್ಗಿಂತ ರೆಗ್ಯುಲರ್ ಯೂಸ್ ಮಾಡೋರು ಅಷ್ಟೇ ಚೆನ್ನಾಗಿದೆ ಇದು ಕ್ಯಾಮ್ರಾ ಬಂದು, ಎಸ್ಪೆಷಲಿ ರೈಡಿಂಗೋಸ್ಕರ ಅಷ್ಟೇ. ಸೊ ನಾವು ಈ ಸ್ಟಿಕ್ಕರ್ನ ಇವಾಗ ತೆಗಿಯೋಣ. ಹ್ಞೂ ಸೊ ಇದರಲ್ಲಿ ಎರಡು ಮ್ಯಾನ್ಯುವಲ್ ಬಟನ್ ಇದೆ, ಪ್ಲಸ್ ಟಚ್ ಸ್ಕ್ರೀನ್ ಇದೆ, ಫ್ರೋ ಫ್ರಂಟ್ ಡಿಸ್ಪ್ಲೇ ಇದೆ ಒನ್ ಪಾಯಿಂಟ್ ಟೂ ಇಂಚಸ್ದು, ಮತ್ತು ಕ್ಯಾಮ್ರಾ ಫ್ರಂಟ್ ಕ್ಯಾಮ್ರಾ, ಮತ್ತು ಇದು ಬಂದು H D M I cable connect ಮಾಡೋದು. ಸೊ ಇದು ಚಾರ್ಜರ್. ಸೊ ಚಾರ್ಜರ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇದೆ ಅಂತ. ಮತ್ತು ಇದು power on button M. So power on ಆಗಿದೆ. ಸೊ ಎಸ್ ಡಿ ಕಾರ್ಡ್ ಇಲ್ಲ. So S D card purchase ಮಾಡಿ ಹಾಕೊಬೇಕಾಗುತ್ತೆ ನಾವೇ. ಸೊ ಎಸ್ ಡಿ ಕಾರ್ಡ್ ಕೊಡಲ್ಲ. ಸೊ ಇದರಲ್ಲಿ ಸೆಟ್ಟಿಂಗ್ಸ್ ಇದೆ. So video resolution, E I S, recording time ಎಷ್ಟೊತ್ತು ಅಂತ. ಸೊ ನಿಮ್ಗೆ ಎಷ್ಟೊತ್ತು ಬೇಕಾಗಿರುತ್ತೆ ರೆಕಾರ್ಡಿಂಗ್ ಟೈಮ್ ಅಷ್ಟೊತ್ತನ್ನ ನೀವು ಇಟ್ಕೊಬೋದು. ಇದ್ರ ಬಗ್ಗೆ ಹೇಳೋಕ್ಕೆ ಹೋದರೆ ಲೈಕ್ ಸೆಟ್ಟಿಂಗ್ಸ್ಗೆ ಹೋಗಿ ವಿಡಿಯೋ ರೆಕಾರ್ಡಿಂಗ್ ಟೈಮ್ನ ನಾವು ಇನ್ಕ್ರೀಸ್ ಮಾಡ್ಕೊಬೋದು. ಸೊ ಇದಕ್ಕೆ ಬೆಟರ್ ಅಂದರೆ ಬೈಕ್ ಲಾಗಿಂಗ್ಗೆ ನಮಗೆ almost sixty four G B ತೊಗೊಂಡ್ರು ಸಾಕು ಎಸ್ ಡಿ ಕಾರ್ಡು. ಇನ್ನು ಅದು ಬಿಟ್ಟರೆ ಇದನ್ನ ಸೆಟ್ಟಿಂಗ್ ತೊಗೊಂಡ್ರೆ ಇದು ಟಚ್ ಸ್ಕ್ರೀನ್ ರೀತಿ ಈ ಥರನೂ ವರ್ಕ್ ಆಗುತ್ತೆ. ಸೊ ಮೆಮೊರಿ ಕಾರ್ಡ್ ಇಲ್ಲ ಅಂತ ತೋರಿಸ್ತಿದೆ ಇದನ್ನ ಆಪ್ಷನ್ ಕ್ಲಿಕ್ ಮಾಡಿದ್ರು ಕೂಡ. ಸೊ ಅದನ್ನ ನಾವು ನೋಡ್ಕೊಬೇಕಾಗುತ್ತೆ. ಮತ್ತು ಅದು ಬಿಟ್ಟರೆ ಇದು ಮ್ಯಾನ್ಯುವಲಾಗೂ ಕೂಡ ಪ್ರೆಸ್ ಮಾಡ್ಕೊಬೋದು ಬಟನು. ಮತ್ತು ಫೋಟೋ ಟೈಮ್ ಲ್ಯಾಪ್ಸ್ ಎಲ್ಲ ಪ್ರತಿಯೊಂದು ಸೂಪರ್ವಾಗಿದೆ. ಓವರಾಲ್ ನೋಡೋದಾದ್ರೆ ಬಿಲ್ಡ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಯಾರನ್ನ ತೊಗೊತೀನಿ ಅಂದರೆ ಇದನ್ನ ಸೆಲೆಕ್ಟ್ ಮಾಡಿ ಸ್ಟಾರ್ಟಿಂಗು, ಇದು ಬೆಟರ್ ಆಗಿದೆ. ಇದು ನಾನ್ ಸ್ಪಾನ್ಸರ್ಡು. ಸೊ ನಾನೇ ಪರ್ಚೇಸ್ ಮಾಡಿ ನನ್ನ ಓನಾಗಿ ಇದು ಮಾಡ್ತಿರೋ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ ನೀವಿನ್ನೂ ಎಂಟರ್ಟೈನಿಂಗ್ ಆಗಿ ಚೆನ್ನಾಗಿ ಒಂದೊಳ್ಳೆ ರೈಡಿಂಗ್ ನೋಡ್ತೀರಾ ಈ ಕ್ಯಾಮ್ರಲ್ಲಿ. ಇದು ಕ್ಯಾಮ್ರಾ ಪ್ಯಾಕೇಜಿಂಗ್ ಮಾತ್ರ ಸಖತ್ತಾಗಿದೆ, ಅಂಡರ್ ವಾಟರ್ ವಿಡಿಯೋ. ಸೊ ಇಲ್ಲೊಂದು ಸ್ಕ್ರೀನ್ ಗಾರ್ಡ್ ಇದೆ, ಆಮೇಲೆ ತೆಗಿತೀನಿ. ಸೊ ಇದು ಬಂದು ನಮಗೆ ರೊಟೇಷನ್ ಯಾವ ರೀತಿ ಬೇಕೋ ಆ ರೀತಿ ಬೈಕಲ್ಲಿ ಹೋಗ್ಬೇಕಂದ್ರೆ ಮಾಡ್ಕೊಬೋದು. ಅಂದರೆ ಎಲ್ಲ ಐಟಮ್ ಇದೆ. ಇವನ್ ಇದರಲ್ಲಿ ನಿಮಗೆ ಮೈಕ್ರೋ ಮೈಕ್ ಕೂಡ ಸಿಗ್ತಿದೆ ಒಂದು ಹೆಲ್ಮೆಟಲ್ಲಿ ಹಾಕ್ಕೊಳ್ಳೋಕ್ಕೆ. ಇದ್ರ ಕನೆಕ್ಷನ್ ಬಂದು ಇಲ್ಲಿದೆ ನೋಡಿ ಒಳಗಡೆ ಕನೆಕ್ಷನ್. ಸೊ ಅದನ್ನ ಯೂಸ್ ಮಾಡ್ಕೊಂಡು ನೀವು ವ್ಲಾಗ್ ಮಾಡ್ಕೊಬೋದು, ಇಲ್ಲಾಂದರೆ ರೈಡಿಂಗ್ ವೀಡಿಯೋ ಮಾಡ್ಕೊಬೋದು. ಸೊ ನೆಕ್ಸ್ಟ್ ವೀಡಿಯೋ ಬಂದು ನಂದು ನಂದು ಒಂದು ಒಳ್ಳೆ ರೈಡ್ ಹೋಗೋಣ ಅಂತ ಇದ್ದೀನಿ ಈ ಕ್ಯಾಮ್ರಾ ಜೊತೆ. ಸೊ ಅದನ್ನ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಫಾಲೋ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಎಲ್ಲರೂ. ಮತ್ತು ಸೊ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಇದು ಬಂದು ಏಯ್ಟ್ ತೌಸಂಡ್ ತ್ರೀ ಹಂಡ್ರೆಡ್ ಇದೆ. ಸೊ ಬ್ಯಾಂಕ್ ಆಫರ್ ಇದ್ದಿದ್ದರಿಂದ ಸೆವೆನ್ ತೌಸಂಡ್ ತ್ರೀ ಹಂಡ್ರೆಡಿಗೆ ಸಿಕ್ಕಿದೆ. ಸೊ ನೀವು ಅದರಲ್ಲೇ ಪರ್ಚೇಸ್ ಮಾಡ್ಬೋದು. ಸೊ ಇವನ್ ಒಂದೊಂದು ರೂಪಾಯಿ ಇಂಪಾರ್ಟೆಂಟ್ ಇದೆ. ಸೊ ನೀವು ಒನ್ ತೌಸಂಡ್ನ ಬಿಡೋಕೆ ಹೋಗ್ಬೇಡಿ. ಸೊ ಬ್ಯಾಂಕ್ ಆಫರ್ ಇರೋದ್ರಿಂದ ಅದನ್ನ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಇದ್ರ ಎಮ್ ಆರ್ ಪಿ ಬಂದು ನಮಗೆ ಫಿಫ್ಟೀನ್ ತೌಸಂಡ್ ಇದೆ ಇದ್ರ ಮೇಲೆ. ಸೊ ನಿಮಗೆ ಆಲ್ಮೋಸ್ಟ್ ಸೆವೆನ್ ತೌಸಂಡ್ ತ್ರೀ ಹಂಡ್ರೆಡಲ್ಲಿ ಸಿಗುತ್ತೆ. ಸೊ ಬೈಕ್ ವ್ಲಾಗರ್ಸ್ ಇಲ್ಲಾಂದರೆ ರೈಡರ್ಸ್ ಯಾರನ್ನ ಹೊಸ್ದಾಗಿ ಮಾಡ್ತೀನಿ ಅಂದರೆ ಇದನ್ನ ತೊಗೊಂಡು ಯೂಸ್ ಮಾಡ್ಕೊಂಡು ಮಾಡ್ಬೋದು. Thank you for watching the video. So ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ಸೊ ಇನ್ನೂ ಅಷ್ಟು ವೀಡಿಯೋಗಳನ್ನ ಮಾಡೋಣ. ಸೊ ಒಳ್ಳೆ ರೈಡಿಂಗ್ ಹೋಗೋಣ, ನಮ್ಮ ಜೊತೆ ನೀವು ಬನ್ನಿ. ಸೊ ಈ ಇನ್ಫಾರ್ಮೇಷನ್ನ ತಗೊಂಡು ನೀವು ನೀವು ಕೂಡ ಹೋಗ್ಬೋದು ರೈಡಿಂಗ್ಗೆ. So thank you for supporting me. ನೋಡಿದ್ದಕ್ಕೆ thank you ಎಲ್ಲರಿಗೂ. ಬಾಯ್ ಫ್ರೆಂಡ್ಸ್, ಬಾಯ್ ಗುರು, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ.